Raybag ತಾಲೂಕಿನ ಹಾರೂಗೇರಿಯ 30 ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸಿದ ಸಮುದಾಯ ಆರೋಗ್ಯ ಕೇಂದ್ರ ಕಟ್ಟಡವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹಾಗೂ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣನವರ್ ನೆರವೇರಿಸಿದರು.
ಹಾರೂಗೇರಿಯಲ್ಲಿ 30 ಹಾಸಿಗೆಗಳ ಮೇಲ್ದರ್ಜೆಗೇರಿಸಿದ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡ ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸರ್. ಉದ್ಘಾಟನೆದ ಶಿಲಾನ್ಯಾಸವನ್ನ ಈಗಾಗಲೇ ಉದ್ಘಾಟನೆಗೊಳಿಸಿ ಇನ್ನು ನೇರವಾಗಿ ಆರೋಗ್ಯ ಕೇಂದ್ರದ ಹೊರಗಡೆ ಸರ್ ಬೆಡ್ಗಳ 30 ಹಾಸಿಗೆಗಳ ಬೆಡ್ಡನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಶಿಲಾನ್ಯಾಸವನ್ನ ನೆರವೇರಿಸಿ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಬೆಳಗಾವಿ, ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕೋಡಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಮೊರಬ ಮತ್ತು ಕುಡಚಿ ಸಮುದಾಯ ಆರೋಗ್ಯ ಕೇಂದ್ರದ ವಸತಿ ಗೃಹಗಳನ್ನು ಉದ್ಘಾಟಿಸಿ ಚಾಲನೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಮಾತನಾಡಿ, ಆರೋಗ್ಯ ಇಲಾಖೆ ಅಡಿಯಲ್ಲಿನ ನೂತನ ಯೋಜನೆಗಳು ಹಾಗೂ ಆರೋಗ್ಯ ಸುರಕ್ಷತೆಯ ಕ್ರಮದ ಬಗ್ಗೆ ತಿಳಿಸಿದರು.
ಇವತ್ತು ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಅದರ ಜೊತೆಯಲ್ಲಿ ವಸತಿ ಗೃಹಗಳೇನಿದೆ ಅದು ಎರಡು ಸ್ಥಳಗಳಲ್ಲಿ ಮೊರಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಕುಡಚಿ ಸಮುದಾಯ ಆರೋಗ್ಯ ಕೇಂದ್ರದ ಅಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು ಮುಕ್ತಾಯ ಆಗಿ ಇವತ್ತು ಉದ್ಘಾಟನೆ ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಏಕೆಂತ ಹೇಳಿದ್ರೆ ಒಳ್ಳೊಳ್ಳೆ ವ್ಯವಸ್ಥೆಗಳು ನಮ್ಮ ಸಿಬ್ಬಂದಿಯವ್ರಿಗೂ ವೈದ್ಯರಿಗೂ ಕೂಡ ಇರಬೇಕಾಗ್ತದೆ. ಇಲ್ಲದೆ ಹೋದ್ರೆ ಅವರಿಗೆ ಸೇವೆ ನೀಡೋದು ಕೂಡ ಕಷ್ಟ. ಮತ್ತು ಈ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ, ಇದ್ರ ಮುಖಾಂತರ ಖಂಡಿತವಾಗಿಯೂ ಇನ್ನೂ ಉತ್ತಮವಾದಂಥ ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ, ಆರೋಗ್ಯ ಸೇವೆಗಳನ್ನು ನಮ್ಮ ಜನರಿಗೆ ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ.
ಬಳಿಕ ಶಾಸಕರಾದ ಮಹೇಂದ್ರ ತಮ್ಮಣ್ಣನವರ ಮಾತನಾಡಿ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು, ಆರೋಗ್ಯವೇ ಭಾಗ್ಯ ಎಂಬಂತೆ ಆರೋಗ್ಯವೊಂದನ್ನು ನಾವು ಸರಿಯಾಗಿ ಇಟ್ಟುಕೊಂಡಿದ್ದೇ ಆದರೆ ಅದುವೇ ಆರೋಗ್ಯವೇ ಸಂಪತ್ತು ಹಾಗೂ ಆರೋಗ್ಯಕರವಾದ ದೇಹದಲ್ಲಿ ಆರೋಗ್ಯಕರವಾದ ಮನಸ್ಸನ್ನ ಸಹ ನಾವು ಸ್ಥಾಪಿಸಬಹುದು ಎಂದು ಹೇಳಿದರು.
ಕಳೆದ ಒಂದು ವರ್ಷಗಳಿಂದ ನಾವು ಈ ಪ್ರಾಥಮಿಕ ಸ್ವಲ್ಪ ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ತಾವು ಆಲ್ರೆಡಿ ತಮ್ಮ ಕಡೆ ಬಂದೈತೆ ಸರ್. ಅದು ಒಂದು 5 ನಮ್ಮ ಕಡೆ ಕಣದಾಳ, ಸವಸುದ್ದಿ, ಪರಮಾನಂದವಾಡಿ, ಅಳಗವಾಡಿ, ಹಂದಿಗುಂದ ಇವು ತಾವು ಆಲ್ರೆಡಿ ಪ್ರಪೋಸಲ್ ತಮ್ಮ ಕಡೆ ಐತೆ ಸರ್. ಅದ ಮತ್ತು ಕುರ್ಚಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಅಲ್ಲಿ ಮುಖಂಡರು ಒಂದು ಸ್ವಲ್ಪ ಮನವಿ ಮಾಡ್ಕೊಂಡಾರ ಸರ್. ಗೈನಕಾಲಜಿಸ್ಟ್ ಇಲ್ಲ ಅಂತ ಸರ್, ಪಿಡಿಯಾಟ್ರಿಷಿಯನ್ ಇಲ್ಲ ಅಂತ ಸರ್. ಅಲ್ಲಿ ಸ್ವಲ್ಪ ತಾವು ನಾನು ಅಧಿವೇಶನಕ್ಕೆ ಬಂದಾಗ ತಮ್ಮ ಜೋಡಿ ಕೂಲಂಕುಷವಾಗಿ ಮಾತಾಡ್ತೇನೆ.
ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಕುಡಚಿ ಹಾಗೂ ಹಾರುಗೇರಿ ಪುರಸಭೆಯ ಅಧ್ಯಕ್ಷರು, ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ ಹಾಗೂ ಹಾರುಗೇರಿ ಪಟ್ಟಣದ ಗಣ್ಯಮಾನ್ಯರು, ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.